ಬಾರೋ ಬಾರೋ ನನ್ನ ಮಗ್ನೆ ಬಾ. ಅಯ್ಯೋ, ನಿನ್ನ ಮಕ್ಕಿಷ್ಟು ಬೆಂಕಿ ಹಾಕ, ನಿಂದು ಒಂದು ಜನ್ಮನೇನ್ಲ. ಹೆಂಡ್ತಿ ಅನ್ಬೇಡ, ಮಕ್ಕಳು ಅನ್ಬೇಡ, ಊರೂರು ಊರೂರು ತಿರುಗ್ತಿ ನನ್ನ ಮಗನೇ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಬಾ, ಕೂಳ್ ಬೇಸ್ ಮಡಗಿದೀನಿ ಬಾ, ಉಂಡಲ್ಲೆಲ್ಲನ ಬಿದ್ಗಣಿವಂತೆ ಬಾ ನೆಮ್ಮದಿಯಾಗಿ.
ತಗೊಳಪ್ಪ ಇವಳನ್ನ, ಇದ್ಯಾಕೆ ಹಿಂಗ್ ಬೈತಿದ್ಯಾ? ಅದು ಬೀದಿಲ್ ಬಂದು ಏನ್ ಮಾಡಿದೀನಿ ಅಂತದ್ ನಾನು?
ಎಲ್ಗೋಗಿದ್ದಲ್ಲ ಮೂರು ಬಿಟ್ಟನ ಎದ್ದಾಗಿಂದ ನೀನು? ಆ ಮಾರಾಯಣ ಮಪ್ದಿರ್ ಗಂಡಸ್ರನ್ನ ನೋಡು, ಹೆಂಡ್ತಿದಿರ್ಗೆ ಕಿವಿಗೆ ಕೈಗೆ ಕಾಲ್ಗೆ ಅಂತ ಚಿಂದವೆಲ್ಲ ಮಾಡ್ಸಾಕ್ತಾರೆ. ನಿನ್ನನ್ನು ಕಟ್ಕೊಂಡು ನಾನು ಎಣಗ್ತಿದ್ದೀನಲ್ಲ, ಥೋ ಹೋಗಪ್ಪ, ನನಗೂ ನಿನ್ ಜೊತೆ ಎಣಗಿ ಎಣಗಿ ಬಡ್ಕೊಂಡು ಬಡ್ಕೊಂಡು ಸಾಕಾಗೋಯ್ತು ಈ ಜೀವನ ನನಗೆ.
ನೋಡ ಇವಳನ್ನ, ಬೀದಿಲ್ ಬಂದು ನಿಂತ್ಕೊಂಡು ಹೆಂಗ್ ಮಾತಾಡ್ತಾಳೆ ಅಂತ. ಹೆಂಗ್ಸು ಹೊಸಿ ಅದ್ಬಸ್ತಾಗಿರ್ಬೇಕು ಕಣೆ, ಬಾಯಿ ಓದಂಗೆ ಬಿಡೋದಲ್ಲ, ಹೆಂಗ್ಸು ಅದ್ಬಸ್ತಾಗಿರೋದನ್ನ ಕಲಿಬೇಕು.
ಓಹೋ, ಈ ನನ್ನ ಮಗ ಹೇಳ್ಕೊಡಕ್ ಬಂದ ನನಗೆ ಅದು ಬಸ್ತಿನ ಮಾತ್ನ. ನೀನ್ ಸುದ್ವಾಗಿದ್ದಿದ್ರೆ ನಾನು ಯಾಕೆ ಹಿಂಗಾಡ್ತಿದ್ನು?
ಅಯ್ಯ ನೋಡ ಇವಳನ್ನ, ತಿರ್ಗಂಗೆ ಮಾತಾಡ್ತಾಳೆ. ಓ ಬಿಡಿನ, ನಾನೇನ್ ಮಾಡಿದೀನಿ ನಿನಗೆ ಅಂತದ್ನ?
ಆ ಏನ್ ಮಾಡಿದೆ ಅಂತ ಕೇಳ್ತಿ? ಏನ್ ಮಾಡಿದ್ಯಪ್ಪ ನೀನು? ಆ ನನಗೆ ಆಗ್ಲಿ, ನನ್ನ ಮಕ್ಳಿಗೆ ಆಗ್ಲಿ, ಹೊಲಕ್ಕೆ ಆಗ್ಲಿ, ಮನೆಗೆ ಆಗ್ಲಿ ಏನ್ ತಂದಾಕಿದ್ದಿ ನೀನು? ಏನ್ ಮಾಡಿದ್ದೆ ಅಂತ ಹೇಳ್ತಿದ್ಯಾ ನೀನು? ಮದ್ವೆ ಮಾಡ್ಕೊಂಡ್ ಬಂದಾಗಿಂದ ನಾನು ಇಲ್ಲಿ ತನಕನೂ ಒಂದ್ ರೂಪಾಯಿ ಏನಾನ ನಿಂದು ನಂದ್ರ ಮೇಲೆ ಐತೆ ಹೇಳ್ಬಿಡ್ಲ ನೋಡೋಣ. ನನ್ನ ಮೇಲಾಗ್ಲಿ ನನ್ನ ಮಕ್ಳ ಮೇಲಾಗ್ಲಿ ಏನಾನ ಒಂದ್ ರೂಪಾಯಿ ಋಣ ಐತೆ ಅಂತ ತೋರ್ಸಲ್ಲ. ಆ ಬುರ ಮೂರ್ ಕಾಸು ದುಡ್ಡೇನೆ ನುಂಗಿ ನೀರ್ ಕುಡಿತೀಯ, ಇನ್ನೇನ್ ತನದು ಹೇಳ್ತೀಯಲ್ಲ ನೀನು? ಹಾ, ಯಾವ ಥರ ಆಗ್ಲಿ ನಿನ್ನ ನಂದು ಏನ್ಲ ಪ್ರಯೋಜನ? ನೀನು ನಿಂಗೆ ಬೆಳೆಯಕ್ ಬಿಟ್ಟೋಳಲ್ಲ, ಬೀದಿಗೆ ಬಿಟ್ಟೋಳಲ್ಲ ಆ ನಿಮ್ಮವ್ವ ಮುಸ್ಲಿ, ಅವಳಿಗೆ ಹೇಳ್ಬೇಕು. ಆ ಮುಂಡೆಯಿಂದನೇ ನೀನು ಇಷ್ಟೆಲ್ಲ ಆಗಿ ಅವಳು ಹೆಚ್ಕೊಂಡಿರೋದು. ಅವ್ವ ಅದೋಳು ಕರೆಕ್ಟ್ ಆಗಿದ್ರಲ್ವಾ ಮಕ್ಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡೋದು? ನಿಮ್ಮವನೇ ಕರೆಕ್ಟ್ ಆಗಿಲ್ಲ, ನೀನೆಲ್ಲಿ ಒಳ್ಳೆ ಬುದ್ಧಿ ಕಲ್ತಿ ಹೇಳು.
ನೋಡು, ನಮ್ಮ ಅಮ್ಮನ ಬಗ್ಗೆ ಏನಾರ ಮಾತಾಡ್ದೆ ಅಂದ್ರೆ ಇಟ್ಟಿನ ಕೋಲ್ ತಗೊಂಡು ಸರಿಯಾಗಿ ಇಕ್ತೀನಿ ನೋಡು. ಮಾ ಬಾಯಿ ಓದಂಗೆ ಮಾತಾಡ್ತಾಳೆ, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇಲ್ವೇನೆ?
ನೀನು ಅದಕ್ಕೂ ಯೋಸ್ತಾನಲ್ಲ ಕಂಬಿಡ್ಲೆ, ಏನಂತ ಹೇಳ್ಕಂತೀಯ? ಕುಡ್ದು ಬಂದ್ಬಿಟ್ಟು ಬೇಕಾರೆ ಕುತ್ಕೊಂಬಲ್ ಕಾಲಿಗೆ ಬಿಡೋ ನೀನು.
ಎಲೆ ಇವಳನ್ನ, ಯಾ ದಿನ ಇದೇ ಗೋಳಾಗೋಯ್ತು ನೋಡು, ವಾರಕ್ಕೆ ಹೋಗಿ ಒಳಗೆ ಬರೋಂಗಿಲ್ಲ, ದಿನ ಬಾಗ್ಲು ಜಗಳ ತಕ್ಕೊಂಡು ಕೂತ್ಕೊಂತಾಳೆ. ಇವತ್ತು ಬೀದಿಗೆ ಬಂದ್ಬಿಟ್ಟವಳೆ. ಏನೇ ಮಾಡ್ಬೇಕಿತ್ತು ನಿನಗೆ? ಮನೆ ಒಳಗಡೆನೆ ರಾಗಿ ಐತೆ, ಆ, ಅಕ್ಕಿ ಅವೇ, ಇನ್ನೇನೇ ಬೇಕು ಮಾಡ್ಕೊಂಡ್ ತಿನ್ನಕ್ಕೆ.
ಅಲ್ಲ ಕಣ್ಲ ಗಂಡ್ಸೆ, ಆ ಬರೀ ರಾಗಿ ಹಸಿಟ್ಟು ಇದ್ಬಿಟ್ರೆ ಸಾಕೇನಿಲ್ಲ, ಅಕ್ಕಿ ಹಸಿಟ್ಟು ಇದ್ಬಿಟ್ರೆ ಸಾಕೇನೋ ಜೀವನ ಮಾಡಕ್ಕೆ? ಆ ಯಾವ್ದಾನ ಹಬ್ಬ ಅನ್ಬೇಡ, ಹುಣ್ಣಿಮೆ ಅನ್ಬೇಡ, ಯಾವ್ದಾನ ಒಂದು ಹೊಸ ಬಟ್ಟೆ ತೋರಿಸಿದ್ಯೇನೋ ನನಗೆ? ನನ್ಗೋಗ್ಲಿ ಬಿಟ್ಬಿಡು, ಆ ನೀನು ಹುಡ್ಸಿರೋ ಮಕ್ಳಿಗನ ತಂದಾಕಿದ್ಯಲ್ಲ, ಯಾವ್ದಾನ ಹೊಸ ಬಟ್ಟೆ ತೋರಿಸಿದ್ಯಲ್ಲ ಅವಕನ?
ಓಹೋ, ಏನು ಇವಳು ಮಿನಿಸ್ಟ್ರು ಮೊಮ್ಮಗಳು ಹಬ್ಬಬ್ಬಕ್ಕೂ ಹೊಸ ಬಟ್ಟೆ ಕೊಡಿಸ್ತಾರೆ.
ಲೇ ಗೊತ್ತು ಕಂಬಿಡ್ಲಾ, ಎದ್ದ ನಿನ್ ದರಿದ್ರ ಮಕ್ಕಷ್ಟು ಉಪ್ಪಾಕ, ನಿನ್ ದರಿದ್ರ ಮಕ್ಕಷ್ಟು ಬೆಂಕಿ ಹಾಕ ಬಾ. ಮದ್ವೆ ಆಗುವಾಗ್ಲೇನೆ ಬಡ್ಕಂಡೆ ಆ ನಮ್ಮ ಅಪ್ಪ ಹಿಂಗೆ, ಬೇಡ ಕಣಪ್ಪಯ್ಯ, ಅಕ್ಕುಲ್ಗೆಟ್ ನನ್ನ ಮಗಂಗೆ ನನಗೆ ಕಟ್ಬೇಡ್ರಿ ಅಂತ ಬಡ್ಕಂಡೆ. ಅವರು ಕೇಳಲಿಲ್ಲ ನನ್ನ ಮಾತನ್ನ. ಈಗ ಅನುಭವಿಸ್ಬೇಕಾಗಿರೋಳು ನಾನು. ಹ್ಮ್.
ಇಲ್ಲೇ ಏನೇ ಆಗೈತೆ ನಿನಗೆ? ಏನು ಕಮ್ಮಿ ಮಾಡಿದ್ದೀನಿ? ಮದುವೆ ಆದಾಗಿಂದನೂ ಚೆನ್ನಾಗಿ ನೋಡ್ಕೊಂಡಿಲ್ವಾ ನಿನ್ನ?
ಅಯ್ಯೋ ಯಾಕೆ ಕೇಳ್ತಿ ಬಿಡಪ್ಪ, ನಿನ್ ಚಂದ ನೋಡ್ಕೊಂಡಿರೋದ್ನ ಯಾಕೆ ಕೇಳ್ತಿ? ಇಡೀ ಊರೇ ಆಡಿ ಹೊಗಳುತ್ತದ ನೀನ್ ನೋಡ್ಕೊಂಡಿರೋದ್ನ. ಇಲ್ಲೇ ನೋಡೇ ಇವ್ರನ್ನ, ಇದ್ಯಾಕ್ರೆ ಅಮ್ಮಯ್ಯ ರೋಡಲ್ಲಿ ನಿಂತ್ಕೊಂಡು ಹಿಂಗಾಡ್ತಿದ್ದೀರಾ? ನೋಡ್ದವರೆಲ್ಲ ಏನನ್ಕಂತಾರೆ? ಆಹಾ, ಬಂದ್ಲು ನೋಡಮ್ಮ, ಏನು ಗೊತ್ತೇ ಇಲ್ದೋಳಂಗೆ ಬಂದ್ಲು. ಇವಾಗ ಎಲ್ಲ ಇವಳೆ ಮಾಡೋದು, ಲಾಸ್ಟಿಗೆ ಬರ್ತಾಳೆ, ನಂದೇನು ಗೊತ್ತೇ ಇಲ್ಲ ನಂಗೆ. ಏ ಇದ್ಯಾಕ್ರೆ ರೋಡಲ್ಲಿ ನಿಂತ್ಕೊಂಡು ಹಿಂಗಾಡ್ತಿದ್ದೀರಾ, ಹಿಂಗ್ ಜೋರ್ ಮಾಡ್ಕೊಂಡು ಮಾತಾಡ್ತಿದ್ದೀರಾ? ನಡೀರೆ ಒಳಿಕೆ. ಆ ನಿನ್ ಮಗ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡವನೆ ಅಂತ ಊರಾಗೆಲ್ಲ ಹೇಳೋಣ ಅಂತ ಬಂದಿದ್ದೀನಿ ಬೀದಿಗೆ. ಹೆಂಗು ನೀನು ಬಂದಿದ್ಯಾ, ಬಾ, ನಿನ್ ಗುಣಗ ನಾನು ಮಾಡ್ಬಿಡ್ತೀನಿ. ಏ ಯಾಕೆ ಅಮ್ಮಯ್ಯ ಹಿಂಗ್ ಮಾತಾಡ್ತಿದ್ದಿ? ಯಾಕೆ ಏನೈತೆ? ದೆವ್ವ ಗಿವ್ವ ಮೆಟ್ಕಂತೀನಿ. ಆ ಇನ್ನ ಮೆಟ್ಕೊಂಡಿಲ್ಲ, ಇವಾಗ ಮೆಟ್ಕಂತದೆ, ನಿನ್ಗೆ ಹಂಗೆ ಬಿಡಿಸ್ತೀನಿ ಬಾ.
ಅಡಿಕೆ ಎಲ್ಲ ಒಂದು ಇದ್ಬಿಟ್ರೆ ಏನು ಬೇಡ ನಿನ್ಗೆ, ಯಾವ ಮಗನೂ ಬೇಡ, ಯಾವ ಸೊಸೆನೂ ಬೇಡ, ಏನು ಬೇಡ. ಯಾವ ಥರ ಎಲ್ಲ ಎಲ್ಲ ನಾವಾಗ ಹಾಳಾಗೋಗ್ಲಿ. ನೀಗ ಎರಡು ಅಡಿಕೆ ಒಂದು ಇದ್ಬಿಟ್ರೆ ಹಾಕೊಂಡ್ ಕುತ್ಕೊಂಬಿಡು. ಎಲ್ಲ ಹಾಳಾಗೋದ್ಮೇಲೆ ಇವಾಗ ಬಂದವಳೆ ಮರ್ಯಾದೆ ಉಳ್ಸೋಕೆ, ಮರ್ಯಾದಸ್ತಿ. ಇದ್ಯಾಕಲ್ಲ ಮಗ ಹಿಂಗ್ ಮಾತಾಡ್ತೀಯ? ಒಂದ್ ರೇಟು ಅದ್ಬಸ್ತಾಗ ಮಾತಾಡು. ಆ, ಬಿಡಿನ್ನ ಏನಿದು ಹಿಂಗ್ ಮಾತಾಡ್ತೀಯ? ನಾನು ಮೂರ್ ಜನ ಹೆಣ್ಮಕ್ಳು ಎತ್ತಿದ್ದೀನಮ್ಮ, ಯಾರು ನಿನ್ನಂಗಾಡ್ಲಿಲ್ಲ. ದೊಡ್ಡವರು ಅಂದ್ರೆ ಭಯ ಭಕ್ತಿ ಇರಬೇಕು, ಅದೇನೂ ಇಲ್ವಲ್ಲ ನಿನ್ಗೆ? ಮೂರು ಬಿಟ್ಟೊಳಗೆ ಬೀದಿಲ್ ಬಂದು ನಿಂತ್ಕೊಂಡಿದ್ಯಾ? ಈಗ ನೋಡು, ಮೊದ್ಲೇ ಹೇಳಿದೀನಿ, ನೇರ್ಪಾಗಿ ಮಾತಾಡಂಗಿದ್ರೆ ಮಾತಾಡ್ಬೇಕು, ಇಲ್ಲ ಅಂತಂದ್ರೆ ನೀನು ಮರ್ಯಾದೆ ಮೂರು ಕಾಸು ಇಲ್ಲೇ ಹರಾಜ್ ಹಾಕ್ಬಿಟ್ಟೇನು ಹುಷಾರು. ಅಯ್ಯ ಗೊತ್ತು ಕಣೆ, ನೀನು ಹಾಕೊಳ್ಳೇನೆ ಹಾಕು ಅಂತೋಳೆ ನೀನು, ನೀನೇನು ಕಮ್ಮಿ ಹೆಣ್ಣಲ್ಲ ನೀನು, ನೀನು ಎಂತೋಳಂತ ನಂಗೆ ಗೊತ್ತಿಲ್ವಾ? ಹಾಕೊಳ್ಳೇನೆ ನೀನು ಮರ್ಯಾದಿನ ಮೂರು ಕಾಸು ಹರಾಜ್ ಹಾಕು ಅಂತೋಳೆ ನೀನು. ನಿನ್ನಂದೇನೇ ಪ್ರಯೋಜನ? ಇಲ್ಲಿ ನಿಂತವನಲ್ಲ ನೀನು, ಇಷ್ಟೊಂದು ಮಾತಾಡಕ್ ಬಿಟ್ಟು, ನೀನು ಇಷ್ಟೊಂದು ಬೆಳೆಯಕ್ ಬಿಟ್ಟು ಇಲ್ಲಿ ನಿಂತವನಲ್ಲ ಬಸವಣ್ಣ ನಿನ್ ತಂಗಿ, ಅವ್ನು ಮುಗಿಬೇಕು. ಏನ್ರಾಗನ ಎರಡು ಕೊಟ್ಟು ಕರ್ಕೊಂಡು ಮೂಳೆ ಕುಂಡ್ರಿಸ್ಲಾರ್ದ ಅವ್ಳಿಗೆ ಹೇಳೋದ್ನ ಎಲ್ಲ ಕೇಳ್ಕೊಂಡು ನಿಂತವನಿ.
ಇಲ್ಲೇ ಸುಮ್ನಿರಮ್ಮ, ಇವಳ ಜೊತೆಗೆ ಹೋಗಿ ಮಾತಿಗೆ ನಿಂತ್ಕೊಂಡ್ರೆ ನಮ್ದೇನೆ ಮರ್ಯಾದೆ ಹೋಗೋದು. ಏ ಸುಮ್ನಿರು, ಹೋಗೋದೆಲ್ಲ ಕುಂತಿದ್ದೇನೋ, ಹೋಗಿ ಕುತ್ಕೋ, ನಾನು ಓದ್ತೀನಿ ಮನೆ ಹತ್ರಕ್ಕೆ.
ಓಹೋ, ಏನು ಎಲ್ಲ ಸೇರ್ಕೊಂಡು ನನ್ನನ್ನು ನಮ್ಮ ಅಪ್ಪನ ಮನೆ ಕಳಿಸ್ಬೇಕು ಅಂತ ಮಾತಾಡ್ಕೊಂಡಿದ್ದೀರೇನು? ಅದೆಲ್ಲ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ನೆನ್ಪಿಟ್ಕೊಂಬಿಡ್ರಿ. ಆ ಮಾರಾಯ ನಮ್ಮ ಅಪ್ಪದ ಸಂಸಾರ ನೋಡ್ತಿದ್ರೆ ಭಾಳ ಖುಷಿ ಆಗ್ತದೆ. ಅವ್ರ ಅತ್ತೆ, ಸೊಸೆ, ಮಕ್ಕಳು, ಮಾವ ಎಲ್ಲ ಎಷ್ಟು ಸಂತೋಷವಾಗಿರ್ತಾರೆ. ನಮ್ಮನೆಯಕ್ಕೂ ಬಂದದ್ದು ಒತ್ತು. ಯಾವ ಥರ ಒಂದ್ ದಿನ ನಮಗೆ ನೆಮ್ಮದಿ ಕೊಟ್ಟಿದ್ದೀರಾ? ನನ್ಗಾಗ್ಲಿ ನನ್ನ ಮಕ್ಳಿಗಾಗ್ಲಿ ಒಂದೇ ಒಂದ್ ದಿನ ನೆಮ್ಮದಿಯಾಗಿರಕ್ ಬಿಟ್ಟಿದ್ದೀರಾ? ನಿಮ್ಮ ಅಕ್ಕಿಷ್ಟು ಬೆಂಕಿ ಹಾಕ, ನಿಮ್ಮ ಮಕ್ಕಳು ನೋಡಿದ್ರೆ ಮೂರು ವರ್ಷ ಸೀಟ್ ಸೇರಲ್ಲ.
ಇಲ್ಲ ನೋಡ ಇವಳನ್ನ, ಏನು ಇವ್ರ ಅಪ್ಪನ ಮನೆಯಿಂದ ತಂದು ಹಾಕಿರೋಳ್ತಾರ, ಏನು ಮಾತಾಡಿದ್ದೆ ಮಾತಾಡ್ತಾವಳೆ, ಹಂಗೆ ಮಾತಾಡ್ತಿದ್ರೆ ಇವಾಗ ಮೇಟ್ಗಿಟ್ ತಗೊಂಡು ಕೊಡ್ತೀನಿ ನೋಡಿ ಇವಾಗ.
ಕುಟ್ಬಾರೋ ಕುಟ್ಬಾರೋ ನನ್ ಗಡ್ಡೆ ಬಾ, ಇನ್ನು ಹಬ್ಬನ್ ತಗಲೇನಿ ಇರೋದು ಮೆಟ್ಟು ಇನ್ ಯಾರು ತಗನವ ನೋಡಿವಾಗ ನನ್ನ ಬಾಯಿನ ಹಸ್ನಾಗ ಬರ್ತಾವ ಮತ್ತೀಗ. ಲೇ ರಮೇಶ, ನೀನು ಇವಳು ಮಾತ್ಕೆಲ್ಲ ಕೇಳಿಸ್ಕೊಂಡ್ ಕುತ್ಕೊಂಬೇಡ ಕಣ, ಇವಳು ಯಾರ ಮಾತ್ಗೂ ಸಿಗಲ್ಲ, ಇವಳು ಭಾಳ ಹೆಚ್ಕೊಂಬಿಟ್ಟವಳೆ. ನೀನು ಹೋಗು ಹೊಲ್ದ ಕಡೆಗೆ ಹೋಗಿ ಬರ್ ಬಾವಾಗ ಮನೆ ಕಡೆಗೆ.
ನೋಡ್ ನಮ್ಮ ಅಮ್ಮ ಹೇಳೈತೆ ಅಂತ ನೀನು ಸುಮ್ಮನೆ ಬಿಟ್ಟಿದ್ದೀನಿ ಇವತ್ತು, ಇಲ್ಲ ಅಂದಿದ್ರೆ ಅಣ್ಗಾಯಿ ನೀರ್ಗಾಯಿ ಮಾಡ್ಬಿಡ್ತಿದ್ದೆ ನೀನು ಇಲ್ಲೇನೆ ಇವತ್ತು.
ಎಲೆ ಎಲೆ ನೀನ್ ಮಾಡೋದ್ ನನ್ ಕಂಡಿದ್ದೀನಿ ಕಣ್, ಹೋಗಲ್ಲ ಗಂಡ್ಸೆ, ಏನ್ ಮಾತಾಡ್ತೀಯ? ಹೋಗಲ್ಲ ಎಲ್ಲನ ಎಣ್ಣೆ ಅಂಗಡಿಗೆ ಹೋಗಿ ಅರ್ಧ ಎಣ್ಣೆ ಗಿಣ್ಣೆ ಹೊಡ್ಕೊಂಡ್ ಕುಡ್ಕೊಂಬಂದು ಹೋಗಲ್ಲ, ಮಕ್ಕಳು ಬೇಸಿಕ್ಕಿದೀನಿ, ಉಂಡ್ ಮನಿಕ ಹೋಗು.